ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಮಧುಕೇಶ್ವರ್ ಅಂತ, ಸೊರಬ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್, ಸುರಣಗಿ ಗ್ರಾಮದಿಂದ. ನನ್ನ ಫೋನ್ ನಂಬರ್ ಬಂದು nine four eight double one double one eight nine zero.
Sir, Infinito ಬಳಸಿದ್ರಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
Infinito ಕಳೆದ ಎರಡು ವರ್ಷದಿಂದ ನಮ್ಮ ಸ್ನೇಹಿತರು ಬಳಸಿದ್ರು. ಕಡೆ ಎರಡು ವರ್ಷ ಹಿಂದೆ ನಾವು ಬಳಸಿರಲಿಲ್ಲ. ಹೋದ ವರ್ಷ ಅವ್ರು ನಮಗೆ ಸಜೆಷನ್ ಮಾಡಿದ್ರು, ನಾವು ಬಳಸಿದ್ವಿ. ಅಡ್ವಾನ್ಸಾಗೇ ಹೊಡೆದ್ವಿ, ನಾವೆಲ್ಲ ಸ್ಪ್ರೇ ಮಾಡಿದ್ವಿ. ಕಳೆದ ವರ್ಷ ಸಾಕಷ್ಟು ಮಳೆ ಆದ್ರೂ ಬೇರೆ ಕಡೆ ಎಲ್ಲ ಕೊಳೆ ಬಂತು ತೋಟದಲ್ಲಿ. ನಮ್ಮ ತೋಟದಲ್ಲಿ ಯಾವುದೇ ರೀತಿಯ ಕೊಳೆ ಬರಲಿಲ್ಲ. ತುಂಬ ಚೆನ್ನಾಗಿ ಅನಿಸಿದೆ ನಮಗೆ, ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿದೆ. ನಮ್ಮದು ನೋಡಿಬಿಟ್ಟು ಬೇರೆದವರು ಬಳಸೋಕ್ಕೀಗ ಪ್ರೋಮಪ್ ಆಗಿದ್ದಾರೆ. ತುಂಬ ಚೆನ್ನಾಗಾಗಿದೆ. ಆದಷ್ಟು ಪೂರ್ವತ್ವಾಗೆ ಬಳಸೋದು ಭಾಳ ಒಳ್ಳೆಯದು. ಅಡ್ವಾನ್ಸಾಗೆ ಸ್ಪ್ರೇ ಮಾಡೋದು ಭಾಳ ಒಳ್ಳೆಯದು. ಜೂನ್ನಲ್ಲೇ ಸ್ಪ್ರೇ ಮಾಡೋದ್ರಿಂದ ಭಾಳ ಉತ್ತಮ ಅಂತ ನಂಗೆ ಅನಿಸಿದೆ, ನನ್ನ ನನ್ನ ಅನಿಸಿಕೆ. ನಾನು ಹೋದ ಸರಿ ಕಳೆದ ವರ್ಷ ಜೂನಲ್ಲಿ ಹೊಡೆದಿರೋದ್ರಿಂದನೇ ನಂಗೆ ತುಂಬ ಚೆನ್ನಾಗಾಗಿದೆ. ಗಿಡಗಳು ತುಂಬ ಚೆನ್ನಾಗಾಗಿದೆ, ಹ್ಯಾಡಗಳು ಚೆನ್ನಾಗಿ ಕಿತ್ತಿದೆ, ಇಳುವರಿನೂ ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ನಂಗೆ ತುಂಬ ಖುಷಿಯಾಗಿದೆ. ಎಲ್ಲರೂ ಬಳಸ್ಬೋದು, ಬಳಸಿ ಎಲ್ಲರೂ.